ಹಾಯ್ ಗೈಸ್, ಎಲ್ಲರಿಗೂ welcome back again PK Pigeon Loft YouTube channel. Guys, ನೋಡ್ಬೋದು ಎಲ್ಲ ಹಕ್ಕಿಗಳು ಆಚೆ ಬಿಟ್ಟಿದ್ದೀನಿ. ಸೊ ಇವತ್ತಿನ ಟಾಪಿಕ್ ಬಂದು ಟೈಟಲ್ ತಮ್ಮಲ್ಲಿ ನೋಡಿ ಅರ್ಥ ಮಾಡ್ಕೊಂಡಿರ್ತೀರ. ಸೊ ಇವತ್ತಿನ ಟಾಪಿಕ್ ಬಂದು ಜೊತೆ ಯಾವ ರೀತಿ ಮಾಡ್ತಾರೆ ಅಂತ ಹೇಳ್ಕೊಡ್ತೀನಿ. ಸೊ ಅದಕ್ಕಿಂತ ಮುಂಚೆ ಒಂದು ಗುಡ್ ನ್ಯೂಸ್ ತೋರಿಸ್ತೀನಿ. ಸೊ ಈ ಹಕ್ಕಿ ಈ ಜೊತೆದೇ ನೋಡ್ತಾ ಇದ್ದೀರ, ತಾಮ್ರಲ್ದು ಮತ್ತು ಇದು ಧೂಮ ಜೊತೆ. ಸೊ ಆ ಹಕ್ಕಿ ಬಂದುಬಿಟ್ಟು ಒಂದು ಮೊಟ್ಟೆ ಇಕ್ಕಿದೆ. ಸೊ ಅದು ತೋರಿಸ್ಕೊಡ್ತೀನಿ. ಸೊ ಇವಾಗ ಛತ್ರಿನೂ ನೋಡ್ಬೋದು, ಛತ್ರಿನೂ ಎಲ್ಲ ಫುಲ್ಲು ಛತ್ರಿನೂ ಬಿಚ್ಚಿಡ್ಬೇಕು ಇವಾಗ. ಸೊ ಸದ್ಯಕ್ಕೆ ಈಗ ಆರಿಸೋವಂಥ ಹಕ್ಕಿಗಳು ನಮ್ಮ ಹತ್ರ ಯಾವುದೂ ಇಲ್ಲ. ಸೊ ಅದಕ್ಕೋಸ್ಕರ ಛತ್ರಿ ಬಿಚ್ಚಿಡಬೇಕು. ಸೊ ಎಲ್ಲ ಹಕ್ಕಿನೂ ಆಚೆ ಬಿಟ್ಟಿದ್ದೀನಿ. ಸೊ ಎಲ್ಲ ಮಣ್ಣು ತಿಂತಾ ಇದ್ದಾವೆ, ಮಣ್ಣು ತಿಂತಾ ಇದ್ದಾವೆ ಗೈಸ್. ನಾವೇ ತಿನ್ಸೋಕ್ಕಾಗಲ್ಲ. ಮಣ್ಣು ಏನಕ್ಕೆ ತಿಂತಾವೆ ಅಂದರೆ ಇವಾಗ ಹೆಚ್ಚು ಪೋಷಕಾಂಶ ಅದಕ್ಕೆ ಮೊಟ್ಟೆ ಇಡೋ ಟೈಮಲ್ಲಿ ಬೇಕಾಗಿರುತ್ತೆ, ಅದಕ್ಕೋಸ್ಕರ ಮಣ್ಣು ತಿಂತವೆ. ಆಮೇಲೆ ಮಣ್ಣು ತಿನ್ನಿಸ್ರಿ ಅಂತ ಆಮೇಲೆ ಬಾಯಲ್ಲಿ ಹಾಕ್ಬಿಟ್ಟು ತುರುಕ್ಬಿಟ್ಟು ತಿನ್ನಿಸ್ಬೇಡ್ರಿ. ಸೊ ನಮ್ಮ ಚಾನಲ್ನ ಇನ್ನು ಯಾರಾದರೂ ಹೊಸಬ್ರು ನೋಡ್ತಾಯಿದ್ರೆ ಬೇಗ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ 100ಗೆ ಒಂದು 5 ಸಬ್ಸ್ಕ್ರೈಬ್ ಏನೋ ಬೇಕು. ಸೊ ಜಲ್ದಿ ಜಲ್ದಿ ಮಾಡ್ಕೊಂಡ್ರೆ ಸೊ ಇನ್ನು ನೆಕ್ಸ್ಟು ಇನ್ನೂ ಒಳ್ಳೆ ಒಳ್ಳೆ ರೀತಿ ವೀಡಿಯೋಸ್ ನಾನು ತರ್ತಾ ಇರ್ತೀನಿ. ಸೊ ಇವಾಗ ಒಂದು ಗುಡ್ ನ್ಯೂಸ್ ತೋರಿಸ್ತೀನಿ. ಸೊ ಆ ಕಡೆ ಈ ಕಡೆ ನೋಡ್ಕೊಳೋಣ, ಯಾಕೆಂದರೆ ಗೊತ್ತಲ್ಲ ನಿಮಗೆ ಬೆಕ್ಕು ಕಾಟಗಳು ಜಾಸ್ತಿ. ಸೊ ನೋಡ್ಬೋದು ಹಕ್ಕಿ ಮೊಟ್ಟೆ ಇಕ್ಕಿದೆ, ಒಂದು ಮೊಟ್ಟೆ ಇಕ್ಕಿದೆ ಇವಾಗ. ಸೊ ಮೊಟ್ಟೆ ನೋಡಿದ್ರಲ್ಲ ಗೈಸ್. ಆಮೇಲೆ ಹಳೆ ಹಕ್ಕಿ ಬಂದೇ ಇಲ್ಲ, ಬ್ಯಾಡ್ ಲಕ್ ಹೋದರೆ ಹೋಯ್ತು ಬಿಡಿ. ಆಮೇಲೆ ಟಾಪಿಕ್ ಕಡೆ ಮಾತಾಡೋಣ. ಸೊ ಗೈಸ್, ಈಗ ಗಂಡಿಗೆ ಸ್ವಲ್ಪ ಏನೋ ಆಗೈತೆ. ಸೊ ಅದಕ್ಕೋಸ್ಕರ ಸ್ವಲ್ಪ ಮಣ್ಣು ತಿನ್ನಲಿ ಅಂತ ಆಚೆ ಬಿಟ್ಟಿದ್ದೀನಿ. ಸೊ ಈ ಗಂಡು ನೋಡ್ಬೋದು ಇದು. ಸೊ ಸ್ನಾನಕ್ಕೂ ಬಿಡೋಣ ಅಂದ್ಕೊಂಡಿದ್ದೆ. ಸೊ ವೆದರ್ ಅನ್ಕೋ ಸ್ವಲ್ಪ ಫುಲ್ ಕೋಲ್ಡ್ ಐತೆ, ಅದಕ್ಕೋಸ್ಕರ ಬೇಡ ಅಂತ ಸುಮ್ಮನೆ ಇದ್ದೀನಿ. ಸ್ನಾನಕ್ಕೆ ಬಿಟ್ಟರೆ ಎಲ್ಲ ಸ್ನಾನ ಮಾಡ್ತವೆ, ಸೊ ಬೇಡ ಅಂತ. ನೋಡಿ ಈ ಗಂಡು ಫುಲ್ಲು ವೀಕ್ ಆಗಿಬಿಟ್ಟೈತೆ. ಈ ಗಂಡು ಮಾತ್ರ ಸಖತ್ ಇಷ್ಟ ಆಯ್ತು ನನಗೆ. ಗಂಡ ಹೆಣ್ಣ ಗೊತ್ತಾಗ್ತಾ ಇರೋದು, ನೋಡೋಣ. ಸೊ ಇದೊಂದು ತಾಮ್ರಲ್ ಗಂಡು ನೋಡ್ಬೋದು, ಸ್ಟ್ಯಾಂಡಿಂಗ್ ಪೊಸಿಷನ್ ನೋಡ್ಕೊಬೋದು ಗೈಸ್. ಅದು ಮಾತ್ರ ನನಗೆ ತುಂಬ ಇಷ್ಟ ಆಯಿತು.
ಸೊ ಎಲ್ಲ ಮಣ್ಣು ತಿಂತಾಯಿದ್ದಾವೆ, ತಿನ್ನಲಿ ಯಾವತ್ರ ಪಾಡ್ಗದು. ಸೊ ಇವಾಗ ಜೊತೆ ಮಾಡೋದ್ರ ಕಡೆ ಬಂದರೆ, ಸೊ ಅಕ್ಕಿ ಯಾವ ರೀತಿ ಜೊತೆ ಮಾಡೋದು ಅಂತ ಹೇಳ್ಕೊಡ್ತೀನಿ ನೋಡಿ ಇವಾಗ. ಸೊ ನಾನು ಸುಮಾರು ವೀಡಿಯೋಸ್ ಎಲ್ಲ ಮಾಡಿದ್ದೀನಿ. ಅಂದರೆ ನಾನು ಫಸ್ಟು ವೀಡಿಯೋಗಳೆಲ್ಲ ಮಾಡಿಬಿಟ್ಟು ಆಮೇಲೆ ಮತ್ತೆ ಡಿಲೀಟ್ ಮಾಡಿಬಿಟ್ಟು ಮತ್ತೆ ವೀಡಿಯೋಗಳು ಅಪ್ಲೋಡ್ ಮಾಡಿದ್ದೀನಿ. ಸೊ ಜೊತೆ ಹಾಕೋದ್ರದು ಲಾಸ್ಟು ಅವಾಗೇ ಮಾಡಿದ್ದೆ. ಸೊ ಇವಾಗ ಒಂದು ಸಲ ಮಾಡ್ತಾಯಿದ್ದೀನಿ. ಸೊ ಇವಾಗ ಅಕ್ಕಿ ಜೊತೆ ಮಾಡೋದಂದರೆ ಫಸ್ಟು ಬ್ಲಡ್ ಲೈನ್ ನೋಡ್ಕೊಬೇಕು, ಅಕ್ಕಿ ಸೈಜಲ್ಲಿದೆಯಾ, ಅಕ್ಕಿ ಫಸ್ಟು ನೋಡೋದೇ ಸೈಜಲ್ಲಿದೆಯಾ ಅಂತ. ಆಮೇಲೆ ಸೈಜಲ್ಲಿ ಬಂದುಬಿಟ್ಟು ಆಮೇಲೆ ಅಕ್ಕಿ ಬ್ಲಡ್ ಲೈನ್ ನೋಡ್ಕೊಬೇಕು. ಸೊ ಇವಾಗ ಒಂದು ಅಕ್ಕಿ ಸೈಜಲ್ಲಿರಲ್ಲ, ಒಂದು ಅಕ್ಕಿ ಸೈಜಲ್ಲಿ ಫುಲ್ ಇರುತ್ತೆ ಆ ಅಕ್ಕಿ. ಸೊ ಅದೇ ರೀತಿ ನಾವು ತಪ್ಪುಗಳು ಮಾಡೋದು. ಸೊ ಇವಾಗ ನಾನು ಒಂದು ಜೊತೆ ಬಿಟ್ಟು ತೋರಿಸ್ತೀನಿ. ಇದ್ರದ್ದು ಇವು ಅಕ್ಕಿನ ನೋಡ್ಕೊಂಬಿಡಿ ನೀವೇ, ಇದ್ರದ್ದು ಹೆಣ್ಣು. ಸೊ ನೋಡ್ಕೊಬೋದು, ಇವು ಅಕ್ಕಿನ ನೀವೇ ನೋಡ್ಕೊಬೋದು ಹೆಂಗೆ ಸೈಜಲ್ಲಿದೆ ಅಂತ. ಸೊ ಇವೆರಡು ಬಂದುಬಿಟ್ಟು ಜೊತೆಗಳು ಇವು. ಸೊ ವೆದರ್ ನೋಡ್ಬೋದು ಗೈಸ್, ಫುಲ್ಲು ಕೋಲ್ಡು. ಸೊ ಇವಾಗೇನೋ ಮಳೆ ಬರಂಗೈತೆ, ಅದಕ್ಕೋಸ್ಕರ ಫುಲ್ಲು ಕೋಲ್ಡಲ್ಲೇ ಅಕ್ಕಿನ ಆಚೆ ಬಿಟ್ಕೊಂಡು ಸೊ ಸ್ನಾನಕ್ಕೂ ಬಿಡೋಣ ಅಂದ್ಕೊಂಡಿದ್ದೆ. ಸೊ ಬೇಡ, ಫುಲ್ ಕೋಲ್ಡ್ ಐತೆ, ಅದಕ್ಕೋಸ್ಕರ ಬೇಡ ಅಂತ ಸುಮ್ಮನೆ ಇದ್ದೀನಿ. ಸೊ ನೋಡ್ಕೊಬೋದು ಈ ಜೊತೆನ, ಎರಡು ಅಕ್ಕಿಗಳು ನೋಡ್ಕೊಬೋದು. ಸೊ ಇವಾಗ ಅದೊಂದು ಪಿಲಂಕ ಇವಾಗ ಸದ್ಯಕ್ಕೆ ಎಲ್ಲನೂ ಮೊಟ್ಟೆ ಬಂದುಬಿಟ್ಟಿದ್ದಾವೆ. ಸೊ ಇವಾಗ ಆಲ್ರೆಡಿ ಒಂದು ಮೊಟ್ಟೆ ಇಕ್ಕೈತೆ, ಯಾವ್ದು ಇಕ್ಕೈತೆ ಅಂದರೆ ಸೊ ಅದನ್ನು ಆ ಜೊತೆನೇ ತೋರಿಸ್ಕೊಡ್ತೀನಿ. ಸೊ ಇದೊಂದು ತಾಮ್ರಲ್ ಗಂಡು, ಇದ್ರದ್ದು ಹೆಣ್ಣು ಇಲ್ಲಿ ಒಳ್ಳೆ ಹೆಣ್ಣು ಮಾತ್ರ ಇದು. ಸೊ ಈ ಜೊತೆ ಮೊಟ್ಟೆ ಇಕ್ಕಿರೋದು. ಸೊ ನೋಡ್ಬೋದು. ಸೊ ಅಕ್ಕಿ ಮಾತ್ರ ಫುಲ್ ಮಸ್ತಿಯಲ್ಲೈತೆ. ಸೊ ನಾಳೆ ಇಕ್ಕುತ್ತೆ, ಇನ್ನೊಂದು ಮೊಟ್ಟೆ ಇಕ್ಕುತ್ತೆ. ಸೊ ಆವಾಗ ನಾನು ಎರಡು ಅಪ್ಡೇಟ್ ಕೊಡ್ತೀನಿ. ಸೊ ನಾನು ಫಸ್ಟಿಗೆ ಮೊಟ್ಟೆ ಕಾವು ಕೊಡಬಾರ್ದು ಅಂದ್ಕೊಂಡಿದ್ದೆ. ಸೊ ಏನು ಮಾಡೋಕ್ಕಾಗಲ್ಲ, ಫಸ್ಟ್ ಮೊಟ್ಟೆ ನೋಡೋಣ. ಸೊ ಇದು ಫಸ್ಟ್ ಮೊಟ್ಟೆನ ಆಮೇಲೆ ಸೆಕೆಂಡ್ ಮೊಟ್ಟೆನ ನನಗೆ ಗೊತ್ತಿಲ್ಲ. ಸೊ ಸದ್ಯಕ್ಕೆ ಇವಾಗ ನಮ್ಮ ದಾಡಲ್ಲಿ ಇಕ್ಕೈತೆ ಮೊಟ್ಟೆ. ಸೊ ಇವಾಗ ಸದ್ಯಕ್ಕೆ ಒಂದು ಮೊಟ್ಟೆ ಇಕ್ಕೈತೆ, ಆಮೇಲೆ ಎರಡು ಮೊಟ್ಟೆ ಇಕ್ಕಿದ ತಕ್ಷಣ ಅದೊಂದು ಅಪ್ಡೇಟ್ ಕೊಡ್ತೀನಿ.
ಸೊ ಟೋಟಲಾಗಿ ಇವಾಗ ನಮ್ಮ ಹತ್ರ 9 ಹಕ್ಕಿಗಳಿರೋದು. ಇನ್ನೂ ಬರುತ್ತೆ, ಇನ್ನೂ ದೊಡ್ಡ ಲಾಫ್ಟೇ ಹೊಡಿಸ್ತೀನಿ ಇಲ್ಲೇ. ಸೊ ಇವಾಗ ನೋಡೋದ್ರ ಕಡೆ ಬಂದರೆ, ಸೊ ಇಲ್ಲಿ ಜೊತೆ ಮಾಡೋದ್ರ ಕಡೆ ಬಂದರೆ ಅಕ್ಕಿ ಬ್ಲಡ್ ಲೈನ್ ನೋಡ್ಕೊಬೇಕು, ಅಕ್ಕಿ ಸೈಜಲ್ಲಿ ನೋಡ್ಕೊಬೇಕು, ಆಮೇಲೆ ಅಕ್ಕಿ ಕರೆಕ್ಟಾಗಿ ಇದೆಯಾ, ಆಮೇಲೆ ಅಕ್ಕಿ ರೋಗ ಗೀಗ ಏನು ಬಂದಿಲ್ವಾ ಎಲ್ಲ ನೋಡ್ಕೊಂಬಿಟ್ಟೆ ನೀವು ಜೊತೆ ಮಾಡಬೇಕು. ಸಿ ಒಬ್ಬೊಬ್ರು ಇರ್ತಾರೆ ಸುಮ್ಮ ಸುಮ್ಮನೆ ಹಂಗೆ ಜೊತೆಗಳು ಮಾಡಿಕೊಂಡು ಅವಾಗೇ ಹಕ್ಕಿಗಳು ಸಾಯಿಸ್ಕೊಂಡು. ಆಮೇಲೆ ನೋಡಿ ಇವಾಗ ಫಸ್ಟು ಇವಾಗ ಗಂಡು ವೀಕಿದ್ರೆ ಪಟ್ಟಗಳು, ಗಂಡು ಹೆಣ್ಣು ವೀಕಿದ್ರೆ ಪಟ್ಟಗಳು ವೀಕಾಗೇ ಬರುತ್ತೆ ಗೈಸ್. ಗಂಡು ಹೆಣ್ಣು ಫುಲ್ಲು ಸ್ಟ್ರೆಂತು ಅಂದರೆ ಸೈಜ್ ಫುಲ್ಲು ಫುಲ್ ಸೈಜಲ್ಲೆಲ್ಲ ಇರಬೇಕು. ಸೊ ಇವು ಅಕ್ಕಿ ಮಾತ್ರ ಫುಲ್ಲು ರೆಕ್ಕೆ ಬರಲ್ಲ ಐತೆ. ಇವು ಅಕ್ಕಿನಾ ಇದೆ ಗೈಸ್, ಇವು ಅಕ್ಕಿ ಮಾತ್ರ ಫುಲ್ ಇಷ್ಟ ಆಯ್ತು ನನಗೆ. ಸೊ ಇದನ್ನು ಕೆಳಗಡೆ ಬಿಟ್ಬಿಟ್ಟಿದ್ದೀನಿ. ಸೊ ಯಾಕಂದರೆ ಸ್ವಲ್ಪ ಮೊಟ್ಟೆ ಇದೆಯಲ್ಲ, ಅದಕ್ಕೋಸ್ಕರ ಸ್ವಲ್ಪ ಮಣ್ಣು ತಿನ್ನಲಿ. ಸೊ ನೋಡ್ಬೋದು. ಸೊ ಇಲ್ಲಿ ಬೆಕ್ಕದು ಬರುತ್ತೆ, ಅದಕ್ಕೋಸ್ಕರ ಹೊರಗಡೆನೇ ವೀಡಿಯೋ ಮಾಡ್ತಾಯಿದ್ದೀನಿ. ಸೊ ಇವಾಗ ನಮ್ಮದಂತೂ ಏನೂ ಇಲ್ಲ, ಎಲ್ಲ ರೆಡಿ ಆಯಿತು, ಗೂಡು ರೆಡಿ ಆಯಿತು, ಡೋರ್ ರೆಡಿ ಆಯಿತು, ಆಮೇಲೆ ಒಳಗಡೆ ವಿಂಡೋ ರೆಡಿ ಆಯಿತು, ಛತ್ರಿ ರೆಡಿ ಆಯಿತು, ಎಲ್ಲ ರೆಡಿ ಆಯಿತು. ಸೊ ಗೈಸ್, ಸದ್ಯಕ್ಕೆ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡೋಣ ಅಂದ್ಕೊಂಡಿದ್ದೀನಿ. ಸೊ ನಾಳೆ ನೆಕ್ಸ್ಟ್ ವಿಡಿಯೋದಲ್ಲಿ ಏನಿರುತ್ತೆ ಅಂದರೆ ಹಕ್ಕಿಗಳನ್ನ ಹೇಗೆ ಪಳಗಿಸೋದು, ನಾನು ಪಳಗಿಸೋದು ಬೇಡ, ನಾನು ನಾಳೆ ವಿಡಿಯೋದಲ್ಲಿ ಪಳಗಿಸೋದೇ ಇರ್ತದೆ ಗೈಸ್, ಪಳಗಿಸೋದೇ ಮಾಡ್ತೀನಿ ನಾಳೆ ವಿಡಿಯೋದಲ್ಲಿ. ಸೊ ಅದೇ ವಿಡಿಯೋ ಮಾಡೋಣ. ಸೊ ಸದ್ಯಕ್ಕೆ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಸಿಗ್ತೀನಿ ಹಾಗಾದ್ರೆ ನೆಕ್ಸ್ಟ್ ವಿಡಿಯೋದಲ್ಲಿ. ಸೊ ನಮ್ಮ ಚಾನಲ್ನ ಏನೋ ಯಾರಾದರೂ ಹೊಸಬ್ರು ನೋಡ್ತಾಯಿದ್ರೆ ಪ್ಲೀಸ್ ಬೇಗ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಹಿಂಗೆ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಕನ್ನಡನ ಬೆಳೆಸಿ, ಕನ್ನಡಿಗರನ್ನ ಉಳಿಸಿ ಅಂತ ಹೇಳ್ತಾ ಸಿಗ್ತೀನಿ ಗೈಸ್ ನೆಕ್ಸ್ಟ್ ವಿಡಿಯೋದಲ್ಲಿ. ಅಲ್ಲಿ ಗಂಟ ಟೇಕ್ it ಎಲ್ಲ, ಬಾಯ್.